ನಿನ್ನ ಹೆಸರೇನು?
ನನ್ನ ಹೆಸರು ಈಶಾಂಕೋರ ಕೊಂಗತವಿ.
ಈಗ ನಾ ರಾಮಾಯಣದ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ? ಮಾಡ್ತೀಯಾ? ದಶರಥ ಮಹಾರಾಜ ಯಾಕೆ ಕೊರಗ್ತಾ ಇರ್ತಾನೆ? ದಶರಥ ಮಹಾರಾಜ ಏನಂತ ಕೊರಗ್ತಾ ಇರ್ತಾನೆ?
ಮಕ್ಕಳಿಲ್ಲ ಅಂತ.
ಮಕ್ಕಳಿಲ್ಲ ಅಂತ ಕೊರಗ್ತಿರ್ತಾನೆ. ಅವಾಗ ಏನ್ ಮಾಡಿ ಮಕ್ಕಳಾಗ್ತಾರೆ? ಏನ್ ಮಾಡಿ ಮಕ್ಕಳಾಗ್ತಾರೆ?
ಯಜ್ಞ ಮಾಡಿ ಮಕ್ಕಳಾಗ್ತವೆ.
ಯಜ್ಞ ಮಾಡಿ ಮಕ್ಕಳಾಗ್ತಾರೆ. ಯಜ್ಞ ಯಾರು ಮಾಡೋದು?
ಶ್ರೀರಾಮ್.
ಯಜ್ಞ ಯಾರು ಮಾಡ್ತಾರೆ?
ಋಷಿ.
ಯಾರು?
ಋಷಿಲಿಂಗ.
ಋಷಿಲಿಂಗ, ವೆರಿ ಗುಡ್. ದಶರಥ ಮಹಾರಾಜನಿಗೆ ಯಾರ್ಯಾರು ಮಕ್ಕಳು ಯಾರು?
ರಾಮ.
ಹಾ.
ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
Very good. Raman ತಾಯಿ ಯಾರು?
ಕೌಸಲ್ಯ.
ಸೀತಾಮಾತೆ ಎಲ್ಲಿ ಸಿಗ್ತಾಳೆ?
ಭೂಮಿ.
ಓಕೆ. ರಾಮ ಯಾರನ್ನ ಮದುವೆ ಆಗ್ತಾನೆ?
ಸೀತೆ.
Very good. ಸೀತಾಮಾತೆ ತಂದೆ ಯಾರು?
ಜನಕ.
Very good. Dasharatha ಮಹಾರಾಜನಿಗೆ ಎಷ್ಟು ಜನ ಹೆಂಡ್ತಿರು?
ಮೂರು ಜನ ಹೆಂಡ್ತಿರು.
Very good. Rama ಯಾರ ಋಷಿ ಜೊತೆ ಕಾಡಿಗೆ ಹೋಗ್ತಾನೆ?
ಶಿವಧನುಷ್.
ಅಲ್ಲಮ್ಮ, ಯಾಕೆ ಋಷಿ ಜೊತೆ ಕಾಡಿಗೆ ಹೋಗ್ತಾನಲ್ಲ, ಅಲ್ಲಿ ರಾಕ್ಷಸಿ ಇರ್ತಾಳೆ, ಸಂಹಾರ ಮಾಡಕ್ಕೆ ಹೋಗ್ತಾಳಲ್ಲ, ಹೋಗ್ತಾನಲ್ಲ ರಾಮ, ಯಾರ ಋಷಿ ಜೊತೆ ಹೋಗ್ತಾನೆ?
ವಿಶ್ವಾಮಿತ್ರ ಋಷಿ.
ವಿಶ್ವಾಮಿತ್ರ ಋಷಿ. ಯಾವ ರಾಕ್ಷಸನ ಸಂಹಾರ ಮಾಡ್ತಾನೆ?
ತಾಟಕಿ.
ತಾಟಕಿ. ತಾಟಕಿ ಮಕ್ಕಳು ಯಾರ್ಯಾರು?
ಅಮ್ಮಾರ ತಾಟಕಿ.
ಹೌದಲ್ವಾ, ಇವರೇ ತಾಟಕಿ. ತಾಟಕಿ ಮಕ್ಕಳು?
ಸುಬಾಹು, ಮಾರೀಚ.
ಸುಬಾಹು, ಮರೀಚ. ರಾಮ ದನ
ನಾನು ತೋರಿಸ್ತಂತದೆ.
ಆಯ್ತಾ, ಆಮೇಲೆ ನೋಡೋಣ ಆಯ್ತಾ?
ನಾನು ತೋರಿಸ್ತಂತದೆ.
ತಡೆ, ಇಲ್ಲಿದೆ ನೋಡಿ, ತೋರಿಸ್ತೀನಿ. ಸುಬಾಹು ಮತ್ತೆ ಮರೀಚ ತೋರಿಸ್ತೀಯಾ? ಹಾ, ಇಲ್ಲಿದೆ ನೋಡಿ, ಸುಬಾಹು, ಮರೀಚ. ರಾಮ ಯಾವ ಧನಸ್ಸನ್ನ ಎತ್ತುತ್ತಾನೆ?
ಆ ಧನುಸ್ಸಿನ.
ಆ ಧನಸ್ಸಿನ ಹೆಸರೇನು?
ಶಿವಧನುಸ್ಸು.
ಶಿವಧನಸ್ಸು. ರಾಮ ಯಾವ ಕಾಡಿಗೆ ಹೋಗ್ತಾನೆ?
ದಂಡಕಾರಣ್ಯ.
ದಂಡಕಾರಣ್ಯ. ರಾಮ ಯಾರ ಜೊತೆ ಕಾಡಿಗೆ ಹೋಗ್ತಾನೆ? ಯಾರ್ಯಾರು ಹೋಗ್ತಾರೆ ಕಾಡಿಗೆ? ರಾಮನ ಜೊತೆ ಯಾರ್ಯಾರು ಹೋಗ್ತಾರೆ ಕಾಡಿಗೆ?
ಲಕ್ಷ್ಮಣ, ಭರತ.
ಹಾ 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 ಕಾಡಿಗೆ ಯಾರ್ಯಾರು ಹೋಗ್ತಾರೆ?
ಸೀತೆ, ಲಕ್ಷ್ಮಣ, ರಾಮ.
ಅಷ್ಟೇ, ವೆರಿ ಗುಡ್. ಸೀತೆ ಕಾಡಿನಲ್ಲಿ ಏನ್ ಬೇಕು ಅಂತ ಕೇಳ್ತಾಳೆ?
ಜಿಂಕೆ ಬೇಕು ಅಂತ.
ಜಿಂಕೆ. ಸೀತೆನ ಯಾರು ಅಪಹರಿಸ್ತಾರೆ?
ರಾವಣ.
ಓಕೆ. ಶೂರ್ಪನಖಿ ಮೂಗು ಯಾರು ಕುಯ್ತಾರೆ?
ಲಕ್ಷ್ಮಣ.
ಏನು?
ಲಕ್ಷ್ಮಣ.
ಲಕ್ಷ್ಮಣ. ರಾವಣ ಸೀತೆ ಅಪಹರಣೆ ಮಾಡುವಾಗ ಯಾವ ವೇಷ ಹಾಕಿರ್ತಾನೆ? ಯಾರ ತರ ಆಗಿರ್ತಾನೆ ರಾವಣ?
ಯಾರ ತರ?
ರುಚಿತರ.
ಋಷಿ ತರ. ರಾವಣ ಸೀತೆ ಅಪಹರಣ ಮಾಡುವಾಗ ಯಾವ ತರ ಆಗಿರ್ತಾನೆ?
ರುಚಿತರ.
ಋಷಿ ತರ. Very good. ರಾವಣನ ಮೊಮ್ಮಗ, ರಾವಣ ಯಾರ ಮೊಮ್ಮಗ?
ಬೊಮ್ಮ ಮೊಮ್ಮಗ.
ವೆರಿ ಗುಡ್, ಬ್ರಹ್ಮನ ಮೊಮ್ಮಗ. ರಾವಣನ ತಾಯಿ ಯಾರು?
ಕೈಕಿಸೆ.
ಕೈಕಿಸೆ.
ಅಮ್ಮ, ಅವನೇ. ಅಮ್ಮ, ಅವನೇ ಆಗೋದು.
ಹಾ, ಹೌದು. ಈಗ ರಾವಣನ ಮಗ ಯಾರು?
ಇಂದ್ರಜಿತ್.
ಇಂದ್ರಜಿತ್.
ಅಮ್ಮ, ಅವನೇ ಮಗ ಅವನು.
ಹೌದಲ್ವಾ? ರಾವಣ ತಂಗಿ ಮತ್ತೆ ತಮ್ಮರು ಯಾರ್ಯಾರು ರಾವಣನ್ನ?
ಕುಂಭಕರ್ಣ, ಭೀಷಣ, ಶೂರ್ಪನಖಿ.
Very good. ಸೀತೆಯನ್ನು ಯಾರು ಕಾಪಾಡ್ತಾರೆ?
ಅಮ್ಮ, ಅಮ್ಮ, ಅಲ್ಲೇ ಅಲ್ಲೇ ನಿಂತ್ಕೊಂಡ್ರೆ.
ಯಾರು ಕಾಪಾಡ್ತಾರೆ ಸೀತೆನ?
ಆಂಜನೇಯ.
ಆಂಜನೇಯ. ಸೀತೆ ಅಪಹರಣ ಮಾಡ್ತಾರಲ್ಲಮ್ಮ?
ಅಮ್ಮ. ಅದೇನು?
ಜಟಾಯು. ಅದಲ್ಲ, ಸೀತೆನ ಅಪಹರಿಸುವಾಗ ಒಂದು ಪಕ್ಷಿ ಬರುತ್ತಲ್ಲ, ಅದು ಯಾವ ಪಕ್ಷಿ?
ಜಟಾಯು.
ಜಟಾಯು. ಲಂಕೆ ಸುಟ್ಟಾಗ ಯಾರು ಲಂಕೆನ ಸುಡೋದು? ಲಂಕೆನ ಯಾರು ಸುಡ್ತಾರೆ?
ಆಂಜನೇಯ.
ಆಂಜನೇಯ. ರಾವಣಗೆ ಏನಂತ ಕರೀತಾರಪ್ಪ?
ಚಂದ್ರಕಾಂತ ರಾವಣ ಅಂತ ಕರೀತಾರೆ.
ಏನಂತ?
ದಶಕಂಠ ರಾವಣ ಅಂತ.
ದಶಕಂಠ ರಾವಣ ಅಂತ ಕರೀತಾರೆ.
ಅವನಿಗೆ ಕರೀದು.
ಇವನಿಗೆ ದಶಕಂಠ ರಾವಣ. ದಶಕಂಠ ರಾವಣ ಅಂತ ಕರೀತಾರೆ ರಾವಣನಿಗೆ. ವೆರಿ ಗುಡ್, ತುಂಬಾ ಚೆನ್ನಾಗಿ ಹೇಳಿದೆ. ನೀನ್ ಈ ಬುಕ್ ಓದ್ತೀಯಾ, ರಾಮಾಯಣ? ಯಾರು ಹೇಳ್ಕೊಡ್ತಾರೆ ನಿಂಗೆ ರಾಮಾಯಣನ?
ಪಪ್ಪ, ಮಮ್ಮಿ.
ಪಪ್ಪ, ಮಮ್ಮಿ. ಈ ಬುಕ್ ಓದಿ ನೀನೆಲ್ಲ ತಿಳ್ಕೊಂಡಿದ್ಯಾ? Very good, bye bye.
ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ.